ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀಮತಿ ರೂಪಾವತಿ ಸೋಮಯ್ಯರವರು ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಬಳ್ಳೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆ ಶ್ರೀಮತಿ ರೂಪಾವತಿ ಸೋಮಯ್ಯರವರು ಮಾತನಾಡಿ, ಬಳ್ಳೂರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರುಗಳು ಒಮ್ಮತದಿಂದ ನನ್ನನ್ನು ಬಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ಬಳ್ಳೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರುಗಳು, ಬಳ್ಳೂರು ಗ್ರಾಮಸ್ಥರು, ಪಂಚಾಯಿತಿ ಸಿಬ್ಬಂದಿ ವರ್ಗ ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು.
ಆ, ಇವತ್ತು ಬಳ್ಳೂರಿನ ಅಧ್ಯಕ್ಷರ ಚುನಾವಣೆ ಇತ್ತು, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ರೂಪಾ ಸೋಮಯ್ಯ ಅಂತ ಕ್ಯಾಂಡಿಡೇಟು. ಇವರ ಒಂಬತ್ತು ತಿಂಗಳ ಅವಧಿ ಇರುತ್ತೆ. ನೆಕ್ಸ್ಟ್ ಒಂಬತ್ತು ತಿಂಗಳ ಅವಧಿಗೆ ಇರೋದಿರುತ್ತೆ. ಇವತ್ತು ಅವಿಶ್ ಅವಿರೋಧ ಆಯ್ಕೆಯಾಗಿದ್ದಾರೆ. ಇವರ ಅವಿರೋಧ ಆಯ್ಕೆಗೆ ಪಂಚಾಯಿತಿಯ ಸದಸ್ಯರು ಹಾಗೂ ಊರಿನ ಮುಖಂಡರು ಎಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ ಒಂಬತ್ತು ತಿಂಗಳ ಅವಧಿ ಅವ್ರಿಗೆ ಏನು ಪೀರಿಯಡ್ ಇದೆಯೋ ಅದು ಒಳ್ಳೆ ಕೆಲಸ ಕಾರ್ಯಗಳು ಮಾಡಲಿ ಅಂತ ಆಶಿಸ್ತೀನಿ.
ಅಧ್ಯಕ್ಷರನ್ನಾಗಿ ಮಾಡಿರುವಂತಹ ಬಳ್ಳೂರು ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ನಂಬಿ ಈ ಸ್ಥಾನವನ್ನು ಕೊಟ್ಟಿರುವಂತಹ ಜವಾಬ್ದಾರಿ ನಾನು ನೀತಿ ನಿಷ್ಠೆಯಿಂದ ನಡೆಸಿಕೊಂಡು ಹೋಗ್ತೀನಿ.
ಏನು ಬಳ್ಳೂರು ಗ್ರಾಮ ಪಂಚಾಯಿತಿಯ ಈ ಒಂದು ಎರಡು ವರ್ಷದ ಅವಧಿಯಲ್ಲಿ ಎರಡನೇ ಬಾರಿ ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಚುನಾವಣೆ ನಡೆಯಿತು. ಈ ದಿನ ನಮ್ಮ ಬಳ್ಳೂರು ಸದಸ್ಯರು, ಬಳ್ಳೂರಿನ ಗ್ರಾಮಸ್ಥರು ಮತ್ತೆ ಸುತ್ತ ನಮ್ಮ ಪಂಚಾಯತಿಯ ಎಲ್ಲ ಹಿರಿಯರು ನಾಯಕರು ಒಟ್ಟುಗೂಡಿ ಏನು ಚುನಾವಣೆ ಇಲ್ಲದೆ ಆ, ನಮ್ಮ ಒಂದು ಬಳ್ಳೂರು ಪಂಚಾಯತಿಯಲ್ಲಿ ಅಧ್ಯಕ್ಷತೆಯಲ್ಲಿ ಚುನಾವಣೆ ಬೇಡ, ಅವಿರೋಧವಾಗಿ ಒಂದು ಅವಿರೋಧವಾಗಿ ಆಯ್ಕೆ ಮಾಡೋಣ ಅಂತೇಳಿ ಮೊದಲನೇ ಬಾರಿಗೆ ಲತಾ ಗಣೇಶ್ ಗಣೇಶ್ ಅವರು ಆಯ್ಕೆ ಆಗಿದ್ರು. ಈ ಬಾರಿ ರೂಪಾ ಸೋಮಯ್ಯ ಅವರು ಆಯ್ಕೆ ಆಗಿದ್ದಾರೆ. ಮುಂದಿನ ಬಾರಿ ಇನ್ನೊಬ್ಬರಿಗೆ ಅವಕಾಶ ಇದೆ. ಎಲ್ಲರೂ ಏನು ಅವ್ರ ಅವಧಿ ಗ್ರಾಮಸ್ಥರು ಮತ್ತೆ ಎಲ್ಲ ಏನು ಅವ್ರು ಹೇಳಿದಾರೆ ಆ ಅವಧಿನ ಮುಗಿಸ್ಕೊಂಡು ಅಲ್ಲಿ ಇಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಪಕ್ಷಾತೀತವಾಗಿ ಎಲ್ಲರಿಗೂ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರಿಗೂ ಅನುಕೂಲ ಮಾಡಿ ಒಳ್ಳೊಳ್ಳೆ ಕೆಲಸಗಳು ಏನು ಇಲ್ಲಿ ಪಂಚಾಯತಿಯಲ್ಲಿ ಮಾಡುವಂಥದ್ದು ಮೂಲ ಸೌಕರ್ಯಗಳು, ಬೀದಿ ದೀಪ ಆಗ್ಲಿ, ಚರಂಡಿ ಕ್ಲೀನಿಂಗ್ ಆಗ್ಲಿ, ನೀರಿನ ವ್ಯವಸ್ಥೆ ಆಗ್ಲಿ, ಇದಕ್ಕೆ ಸ್ವಲ್ಪ ಒತ್ತು ಕೊಟ್ಟು ನಮ್ಮ ರೂಪಾ ಸೋಮಯ್ಯನವರು ದಯವಿಟ್ಟು ಎಲ್ಲರನ್ನು ಒಟ್ಟಿಗೆ ಕೂಡಿಸಿ ಎಲ್ಲಾ ಸದಸ್ಯರನ್ನು ಒಟ್ಟಾಗಿ ತಗೊಂಡೋಗಿ ಈ ಒಂದು ಕೆಲಸಗಳನ್ನು ಮಾಡ್ತಾ ನಿಮ್ಮ ಅವಧಿಯನ್ನ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಾಗೆ ಹೇಳ್ಬೇ ಹೋಗ್ಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ತೀವಿ.
ಸಂತೋಷವಾಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯ ಎರಡನೇ ಅವಧಿಯ ಎರಡನೇ ಅಧ್ಯಕ್ಷರನ್ನ ರೂಪಾವತಿ ಸೋಮೂರ್ ಅವರನ್ನ ಆಯ್ಕೆ ಮಾಡಿದ್ದೇವೆ. ಬಹಳ ಉತ್ಸುಕದಿಂದ ಈ ಹಿಂದೆ ಆಗಿರ್ತಕ್ಕಂಥ ಲತಾ ಗಣೇಶ್ ರವರು ಒಂದೇ ದೋಣಿಯಲ್ಲಿ ಎಲ್ಲಾ ಮೆಂಬರ್ಗಳನ್ನು ಕೂಡ ಎಲ್ಲಾ ಸದಸ್ಯರುಗಳನ್ನು ಒಳಗೊಂಡಂತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದೇ ದೋಣಿಯಲ್ಲಿ ಸಾಗಿ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ರೂಪಾವತಿ ಸೋಮೂರ್ ಅವರು ಕೂಡ ಒಂದೇ ದೋಣಿಯಲ್ಲಿ ಎಲ್ಲ ಸದಸ್ಯರುಗಳನ್ನ ಕರ್ಕೊಂಡು ನಮ್ಮ ಪಂಚಾಯಿತಿ ಅಭಿವೃದ್ಧಿಯನ್ನ ಒಮ್ಮತದಿಂದ ಮಾಡ್ತಾರೆ ಅನ್ನೋ ವಿಶ್ವಾಸದಿಂದ ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದಲ್ಲದೆ ಒಳ್ಳೆ ರೀತಿಯ ಕೆಲಸಗಳನ್ನ ಮಾಡಿ ಎಲ್ಲರನ್ನು ಒಟ್ಟುಗೂಡಿ ನಡೆಸ್ಕೊಂಡು ಹೋಗ್ಲಿ, ಒಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತ ಹೇಳ್ತಾ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಬಳ್ಳೂರು ಗ್ರಾಮ ಪಂಚಾಯಿತಿಯ ಎಲ್ಲ ಹಿರಿಯ ಮುಖಂಡರಿಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛಿಸ ಇಚ್ಛಿಸುತ್ತೇನೆ.
ಈ ದಿನ ಏನು ನಮ್ಮ ಅಧ್ಯಕ್ಷರ ಚುನಾವಣೆ ನಡೀತು, ಇದಕ್ ಮುಂಚೆ ಲತಾ ಗಣೇಶ್ ಅನ್ನೋರು ಚೇರ್ಮನ್ ಆಗಿದ್ರು. ಕಾರಣಾಂತರಗಳಿಂದ ಅವ್ರ ರಾಜೀನಾಮೆ ಹಿನ್ನೆಲೆ ಆ ಚುನಾವಣೆ ನಡೆಸಬೇಕಾಗಿ ಬಂತು. ಬಂದಾಗ ಎಲ್ಲ ಊರಿಯ ಹಿರಿಯ ಮುಖಂಡರು ಎಲ್ಲರೂ ಕುತ್ಕೊಂಡು ಮಾತಾಡಿ, ಯಾವುದೇ ರಾಜ ರಾಜಕೀಯ ಇಲ್ಲದೆ ರಾಜಕೀಯದಲ್ಲಿ ಇದ್ ಮಾಡದೆ ಏಕಪಕ್ಷೀಯವಾಗಿ ನಮ್ಮ ಅಲ್ಲ ಶ್ರೀಮತಿ ರೂಪಾ ಸೋಮಯ್ಯನವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲಾ ನಮ್ಮ ಸದಸ್ಯರಿಗೂ ಎಲ್ಲ ನಮ್ಮ ಊರ್ ಮುಖಂಡರಿಗೂ ಇನ್ನೊಂದು ಇನ್ನೊಂದು ಬಾರಿ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಹಾಗೆ ಈಗ ಏನ ರೂಪಾವತಿ ರೂಪಾವತಿ ಅವರು ಚೇರ್ಮನ್ ಆಗಿದ್ದಾರೆ, ಮುಂದೆ ಎಲ್ಲಾರನ್ನೂ ಒಂದೇ ಒಂದು ಒಂದೇ ಒಂದೇ ಇದರಲ್ಲಿ ಎಲ್ಲರನ್ನು ಜೊತೆಲಿ ಕರ್ಕೊಂಡು ಯಾರಿಗೂ ಒಂದು ಭೇದ ಭಾವ ತೋರಿಸದೆ ಎಲ್ಲಾ ಸದಸ್ಯರಿಗೂ ಒಂದೇ ತರ ಗೌರವ ಕೊಟ್ಕೊಂಡು ಕೆಲಸ ಕಾರ್ಯಗಳ ಕಡೆ ಹೆಚ್ಚು ಗಮನ ಹರಿಸ್ಕೊಂಡು ಆ, ಏನು ಮೂಲಭೂತ ಸೌ- ಸೌಕರ್ಯಗಳಿದಾವೆ, ಏನು ಕೆಲಸ ಕಾರ್ಯಗಳಿದಾವೆ, ಅದ್ರ ಬಗ್ಗೆ ಸ್ವಲ್ಪ ಶ್ರದ್ಧೆ ನಿಷ್ಠೆಯಿಂದ ಆ, ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಅವರ ಮನವಿ ಮಾಡ್ತೇನೆ. ಹಾಗೂ ಇದಕ್ಕೆಲ್ಲದಕ್ಕೂ ಸಹಕರಿಸಿದಂತ ಎಲ್ಲ ಪ್ರತಿಯೊಬ್ಬ ಸದಸ್ಯರಿಗೂ, ಪ್ರತಿಯೊಬ್ಬ ಐದು ಊರಿನ ಗ್ರಾಮಸ್ಥರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ರೂಪವತಿ ಅವರು ರೂಪ್ ರೂಪವತಿ ಸೋಮು ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮ್ಮೆಲ್ಲ ಮಹಿಳೆ ಸದಸ್ಯರಿಗೆ ತುಂಬಾ ಖುಷಿ ತಂದಿದೆ. ಮಹಿಳೆ ಸದಸ್ಯರ ಪರವಾಗಿ ನಾನು ಮಾತಾಡಕ್ ಬಂದಿದ್ದೇನೆ. ರೂಪ ರೂಪಾದೇ ಮತ್ ರೂಪಾವತಿ ಅವರು ಹೆಂಗೆ, ಲತಾ ಗಣೇಶ್ ಅವ್ರು ಹೆಂಗೆ ಲಾಸ್ಟ್ ಟೈಮ್ ಎಲ್ಲ ಎಲ್ಲಾರನು ಒಟ್ಟಿಗೆ ಕೂಡಿಸ್ಕೊಂಡು ಎಲ್ಲರಿಗೂ ಹೊಂದಿಕೆ ಮಾಡ್ಕೊಂಡು ಹೋದ್ರು, ಅದೇ ತರ ರೂಪಾವತಿ ಅವರು ನೆಕ್ಸ್ಟ್ ಅವರು ಪೀರಿಯಡ್ ಅಲ್ಲಿ ಅದೇ ತರ ಮಾಡ್ತಾರೆ. ಪ್ಲಸ್ ಇನ್ನೂ ಇನ್ನೂ ಹೆ- ಹೆಚ್ಚು ಕಾರ್ಯಗಳನ್ನ ಮಾಡ್ಬೇಕು ಅಂತ ಆಶಿಸಿ ಧನ್ಯವಾದಗಳು.
ಬಳ್ಳೂರು ಗ್ರಾಮ ಪಂಚಾಯತಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆ ಆದ- ಆಗಿರತಕ್ಕಂತಹ ಶ್ರೀಮತಿ ರೂಪವತಿ ಸೋಮಯ್ಯನವರಿಗೆ ನನ್ನ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಇದೊಂದು ಎಲೆಕ್ಷನ್ ಅವಿರೋಧವಾಗಿ ಆಯ್ಕೆಯಾಗಿ ಮಾಡಿದಂತಹ ನಮ್ಮ ವ- ಬಳ್ಳೂರಿನ ಎಲ್ಲಾ ಮುಖಂಡರಿಗೆ ಹಾಗೂ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ಮುಖಂಡರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇದಕ್ಕೆ ಸಹಕರಿಸಿದ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಮೊದಲಿಗೆ. ಹಾಗೆ ಇನ್ನು ತಮ್ಮ ಅವಧಿಯಲ್ಲಿ ಈ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಎಲ್ಲ ಐದು ಹಳ್ಳಿಗಳಿಗೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಒದಗಿಸಿ ತಮ್ಮ ಅಧಿಕಾರಾವಧಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗಲಿ ಎಂದು ನಾನು ಆಶಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮತ್ತು ಊರಿನ ಮುಖಂಡರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಹಾಗೆ ಶ್ರೀಮತಿ ರೂಪವತಿ ಸೋಮಯ್ಯ ಅವರಿಗೆ ಮ- ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ, ನೂತನ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ.
ಏನು ಈ ದಿನ ನಮ್ಮ ಗ್ರಾಮದ ಎಲ್ಲ ಮುಖಂಡರು ಹಾಗೂ ಹಿರಿಯರು, ಕಿರಿಯರು, ಐದೂರಿನ ಗ್ರಾಮಸ್ಥರು, ಐದೂರಿನ ಸದಸ್ಯರು ಎಲ್ಲ ಈ ದಿನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಂಥವ್ರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮಲ್ಲಿ ಏನಾದರೂ ತಿಳಿದು ಗೊತ್ತ ಗೊತ್ತಾಗದಿರೋ ಲೋಪದೋಷಗಳೇನಾದ್ರು ಇದ್ದರೆ ತಮ್ಮಲ್ಲಿ ಎಲ್ಲರಲ್ಲಿ ಕ್ಷಮೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನ್ ಬಳ್ಳೂರು ಗ್ರಾಮ ಪಂಚಾಯತಿಲಿ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ ನಮ್ಮ ರೂಪಕ್ನವರು. ಈ ದಿನ ಅವ್ರಿಗೆ ಶುಭಾಶಯ ಹೇಳ್ತಾ, ಇನ್ನ ಆ ಎಲ್ಲ ಐದು ಆ, ಊರಿನವರು ಸೇರಿ ಒಗ್ಗಟ್ಟಾಗಿ ನಿಂತು ಭೇದ ಭಾವ ಇಲ್ದಿರ ಪಕ್ಷ ಎಲ್ಲ ಮರೆತು ಅವ್ರಿಗೆ ನಾವು ಸಹಮತ ಕೊಟ್ಟಿದ್ದೇವೆ. ಅವ್ರ ಮುಂದಿನ ದಿನಗಳಲ್ಲಿ ಬಳ್ಳೂರ್ನ ಇನ್ನಷ್ಟು ಬಡವರಿಗೆ ಕಷ್ಟ ಕಾಲಕ್ಕೆ ಆಗಿ ಇನ್ನ ಅಭಿವೃದ್ಧಿ ಮಾಡ್ತಾರೆ ಅಂತ ನನ್ನ ಭಾವನೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚು ಅಧಿಕಾರ ಸಿಗ್ಲಿ ಅಂತ ಆಶಿಸ್ತಾ ಅವ್ರಿಗೆ ಇನ್ನೊಂದ್ಸಾರಿ ಶುಭಾಶಯ ಹೇಳ್ತಾ ಇದ್ದೀನಿ.